ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ನಾಳೆ ನಡೆಯಲಿರುವ ವಿಜಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಬ್ಯಾಂಕಿನ ಕುರಿತಾಗಿ ಏನು ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ಕೆಲವು ಶಿಕ್ಷಕರನ್ನು, ಅಂದರೆ ಪ್ರೌಢಶಾಲಾ ಶಿಕ್ಷಕರನ್ನ, ಸುಮಾರು 186 ಶಿಕ್ಷಕರನ್ನ ಕರೆಯಲಾಗಿತ್ತು. ಆ ನಿಟ್ಟಿನಲ್ಲಿ ಈಗಾಗಲೇ ಶಿಕ್ಷಕರಿಗೆ ಅದರ ಕುರಿತಾಗಿ ತರಬೇತಿಯನ್ನು ಕೊಡಬಹುದಾಗಿತ್ತು. ಆ ನಿಟ್ಟಿನಲ್ಲಿ ತರಬೇತಿ ನಡೆಯುವಂತಹ ಸಂದರ್ಭದಲ್ಲಿ ಬೆಳಗ್ಗೆ 11 ಗಂಟೆಗೆ ಬಂದಂಥ ಕೆಲವು ಶಿಕ್ಷಕರಿಗೆ ಒಂದು ಊಟವೂ ಕೂಡ ಇಲ್ಲ, ಒಂದು ಕಪ್ ಟೀನೂ ಇಲ್ಲ, ಒಂದು ಗ್ಲಾಸ್ ನೀರು ಕೊಟ್ಟಿಲ್ಲ ಅನ್ನೋದು ಬೇಸರಗೊಂಡು ಎಲ್ಲ ಶಿಕ್ಷಕರು ಪ್ರತಿಭಟನೆಯನ್ನು ಮಾಡಿದರು. ಅದೇ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡ ಕೆಲವು ಅಧಿಕಾರಿಗಳು ಇವರ ಮಾತಿಗೆ ಮೇಲಾಧಿಕಾರಿಗಳಿಗೆ ಸುಮಾರು ಅರ್ಧ ಗಂಟೆಗಳ ಕಾಲ ಕರೆ ಮಾಡಿ ಫೋನ್ ಮಾಡಿದ್ರೂ ಕೂಡ ಯಾವ ಅಧಿಕಾರಿಗಳು ಸ್ಪಂದಿಸಲಿಲ್ಲ. ಕೊನೆಗೆ ಕೆಲವು ಅಧಿಕಾರಿಗಳು ಸ್ಪಂದಿಸಿ ಇವರ ಮೇಲೆ ಹಲ್ಲೆಗೆ ಯತ್ನ ಮಾಡಿದರು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಅದೇ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ಯಾವುದೇ ರೀತಿ ನೀರು ಕೂಡ ಕೊಟ್ಟಿಲ್ಲ, ಯಾವುದೇ ರೀತಿ ಅಧಿಕಾರಿಗಳ ಜೊತೆ ವರ್ತನೆ ಮಾಡ್ತಾ ಇದ್ದಾರೆ, ಇದು ಯಾವ ನ್ಯಾಯ ಅಂತ ಪ್ರಶ್ನೆ ಇಲ್ಲಿಯ ಶಿಕ್ಷಕರದು. ಒಟ್ಟಾರೆಯಲ್ಲಿ ನಾಳೆ ನಡೆಯಲಿರುವ GOCC ಬ್ಯಾಂಕಿನ ಚುನಾವಣೆ ಹಿನ್ನೆಲೆಯಲ್ಲಿ ಎಲ್ಲ ಮುಂಚೂಣಿಯಾಗಿ ಎಲ್ಲ ಶಿಕ್ಷಕರನ್ನ ಕರೆಸಲಾಗಿದೆ. ಆ ಶಿಕ್ಷಕರಲ್ಲಿ ಈ ಶಿಕ್ಷಣ ವ್ಯವಸ್ಥೆ ಇಲ್ಲಿ ಯಾವುದೇ ರೀತಿ ಸರಿಯಾಗಿ ಇಲ್ಲದಿರುವುದು ಇಲ್ಲಿಯ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎನ್ನಲಾಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಅಧಿಕಾರಿಗಳು ಮೇಲಾಧಿಕಾರಿಗಳ ಅನುಚಿತ ವರ್ತನೆಯನ್ನು ಖಂಡಿಸಿ ಕೆಲ ಹೊತ್ತು ಪ್ರತಿಭಟಿಸಿದರು. ಆದರೆ ಈ ಪ್ರತಿಭಟನೆಗೆ ಕ್ಯಾರೆ ಎನ್ನದ ಕೆಲವು ಅಧಿಕಾರಿಗಳು ಕೊನೆಗೆ ಅವರ ಮಾತಿಗೆ ಸಂಧಾನಕ್ಕೆ ಒಪ್ಪಿಕೊಂಡು 2 ಗಂಟೆಗಳ ನಂತರ ಕೆಲವು ಅಧಿಕಾರಿಗಳು ಇವರ ಸ್ಪಂದನೆಗೆ ಬಂದು ಮಾತನಾಡಿದ್ದು ಹೀಗೆ. ಬನ್ನಿ, ಇವರ ಮಾತುಗಳನ್ನು ಕೇಳೋಣ. ಏ ಬಿಡು, ಅವ್ರು ಹೇಳ್ದಂಗೆ ಕೇಳ್ತೇನು.
ಈಗ ತಾವು ಎಲ್ಲ ಮಾತಾಡಿದ್ರಿ, ಅದನ್ನು ಕೂಡ ಕೇಳಿಸ್ಕೊಂಡೇವೆ. ನಾಳೆ ಬೆಳಗಾದ್ರೆ ಚುನಾವಣೆ ಮಾಡಬೇಕು, ತಮಗೆಲ್ಲ ಗೊತ್ತಿದೆ. ಯಾವುದರಿಂದ ಆದ್ರೂ ಕೂಡ ಏನೇ ಆಗಲಿ, ಅದಕ್ಕಾಗಿ ನಾನು ಎಲ್ಲ ಘಟನೆಗಳ ಬಗ್ಗೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಈಗ ಬಂದಿದ್ದಾರೆ ಮಾನ್ಯ ಸಹಾಯಕ ಆಯುಕ್ತರು, ಅವರು ಕೂಡ ತಮ್ಮ ಉದ್ದೇಶಿಸಿ ಎರಡು ಮಾತು ಮಾತಾಡ್ತಾರೆ.
ಇಲ್ಲ, ಅವ್ರ ಪಾಯಿಂಟ್ ಆಫ್ ವ್ಯೂ ಏನಾದ್ರು ಹೇಳ್ರಿ. ಇಲ್ಲಿ ಏನೋ ಎಲೆಕ್ಷನ್ ವರ್ಕ್ ಅದ ರೀ, ಅವ್ರ ಪಾಯಿಂಟ್ ಆಫ್ ವ್ಯೂ ಏನಾದ್ರು ಹೇಳ್ರಿ ಅಷ್ಟೇ. ನಾವೇನು ಮತ್ತೆ
ಅಲ್ಲ, ಏನಿಲ್ಲ ಸರ್, ಅವ್ರು ಏನಿಲ್ಲ. ಈಗೇನು ಈಗ ತರಬೇತಿ ಕೊಡಬೇಕು, ತರಬೇತಿ ಕೊಟ್ಟ ನಂತರ
ಪಾಯಿಂಟ್ ಆಫ್ ವ್ಯೂ ತಂದ್ರೆ ಪಾಯಿಂಟ್ ಆಫ್ ವ್ಯೂ
ಹೇಳ್ರಿ, ಅದನ್ನ ನಾವ್ ಹೇಳ್ರಿ, ನಾ ಹೇಳಂತ
ವಾದ ವಿವಾದ ಬೇಡ.
ಪಾಯಿಂಟ್ ಆಫ್ 11:30ಗೆ ನಿಮಗೆ ಕರ್ಸಿದೆ ಅಂತ ಹೇಳ್ತಾರೆ.
ನಿಮ್ಗೆ ಯಾಕೆ ಹೇಳ್ರಿ ನಮಗ.
11:30 ನೀವು 11.
ಸರ್, ನಾ ಮಾತಾಡ್ತೀನಿ ಈಗ. ಸರ್, ನಾ ಹೇಳ್ತೀನಿ.
ಮಾತಾಡ್ರಿ ಅವರು.
11:30 ಕರ್ಸೋ ಸರ್, ಹೇಳ್ರಿ ಸರ್. 11:30 ಕರ್ಸೋ ಸರ್.
ಒಂದ್ ನಿಮಿಷ ಸುಮ್ಮನೆ.
ಹಾ
ನಮಸ್ಕಾರ.
ಮೇಡಮ್, ನಾ ಮಾತಾಡ್ತೀನಿ ರೀ.
ಇಲ್ರಿ, ಇಲ್ಲೇ ಇಲ್ಲೇ ಬರ್ತೀನಿ ಒಂದು ಅರ್ಧ ತಾಸು.
ಸರ್, ಅವ್ರು ಇನ್ನೂ ಅವ್ರ ವಿಚಾರ ಬದಲಾಗಿಲ್ರಿ. ಇನ್ನೂ ಅವ್ರ ವಿಚಾರ ಬದಲಾಗಿಲ್ಲ ಸರ್.
ಚುನಾವಣೆಗಳು
ಇವ್ರ ಹೋಗಾರ ಅವ್ರ.
ಇರ್ಲಿ, ಇಲ್ಲ, ನಾನು ಇದ್ದಾಗ ಇಂಥ ಯಾವುದೇ ಅವ್ಯವಸ್ಥೆ ನೀವು ಎಲ್ಲಿಯೂ ಆಗೇ ಇಲ್ಲ ನಿಮ್ಗೆ ಇಲ್ಲಿ ತನಕ.
ನೀವು ಹಿಂದಕ್ಕೆ ಸರಿ ನೀವು.
ಯಾರು ಮಾತಾಡೋದಿಲ್ಲ ಸರ್, ನಿಮ್ಮಂಗ ಯಾರು ಮಾತಾಡೋದಿಲ್ಲ.
ಇಲ್ಲಿ ಏನಾಗಿತ್ತು ತೊಂದರೆ ಏನಾಗಿತ್ತು ಹೇಳ್ರಿ, ಒಂದ್ ಸೆಕೆಂಡ್ ಹೇಳೇ ಬಿಡ್ರಿ.
ಹೌದಿಲ್ಲ ಸರ್? ನಮ್ಮ
ನಿಮಗೆ ಎಷ್ಟು ಗಂಟೆಯಿಂದ ಅನೌನ್ಸ್ಮೆಂಟ್ ಶುರು ಆಗ್ಯದ?
ಸರ
2 ಗಂಟೆಯಿಂದ ಅನೌನ್ಸ್ಮೆಂಟ್ ಶುರು ಆಗ್ಯದ.
ಸರ
2 ಗಂಟೆಯಿಂದ ಅವ್ಯವಸ್ಥೆನೂ ಮಾಡ್ಲಾಕತ್ತಿಲ್ಲ.
ಸರ ಅವ್ಯವಸ್ಥಿತಿಗಳು ಆಗ್ಯಾವತ್ತ ಹೇಳಿ ಬೇಕತ್ಲ ನೀವು ಅವಸ್ಥೆ ಮಾಡ್ರಿ ಈಗ ನೀವು ನೀವು ಮಾತಾಡ್ತೀರಲ್ರಿ ಸರ್, ಹಿಂದ ಆಗಿಲ್ಲ ತಂದು ಅದು ಏನು ಬೇಡ್ರಿ, ನೀವು ಹೇಳಿದ್ ಏನು ಮಾತಾಡಿದ್ರೆ ಅಟ್ಟೆ ಹೇಳ್ರಿ ಸರ್ ನಮಗೆ.
ಅವ್ಯವಸ್ಥೆ ಆಗಿತ್ತ ನಿಮಗೆ? 11:30, 11:45 ಕರ್ರಿ ನಡ್ರಿ, ಎಲ್ಲರೂ ಅಲ್ಲಿ ಟ್ರೈನಿಂಗ್ ಸೆಂಟರ್ ನಡ್ರಿ. ಇದು ಒಂದೇ ಮಾತು. ಏನಂದಿ ನಾನು?
ಸರ್ ಹಂಗ ಅಂದಿಲ್ಲ ನೀವು.
ನಾವ್ ಏನೂ ಅಂದಿಲ್ಲ.
ಒಂದ್ ನಿಮಿಷ ಸರ್, ಹಂಗ ಅಂದಿಲ್ಲ.
ನಾನು ಇಲ್ಲಿ ಆರು ಆಗಿ ಬಂದಿದ್ದೀನಿ, ಟ್ರೈನಿಂಗ್ ತಗೊಳ್ತಿದ್ದೀನಿ ಅಷ್ಟೇ.
ಸರ್
ಒಂದ್ ನಿಮಿಷ ಅಂದಿಲ್ಲ ನೀವು.
ಮತ್ ನಾ ಏನೂ ಮಾಡ್ಲಿಕ್ ಬಂದಿಲ್ಲ ಇಲ್ಲಿ.
ಸರ್, ಅವರಲ್ಲಿ ಬದಲಾವಣೆ
ಒಂದ್ ನಿಮಿಷ
ಇಲ್ರಿ.
ಸರ್.
ಇರ್ಲಿ ಬಿಡಿ, ಒಂದ್ ನಿಮಿಷ.
ಸರ್, ನಾವು ಬಾಯ್ಕಾಟ್ ಮಾಡ್ತೀವಿ ಸರ್.
ಏ ಒಂದ್ ನಿಮಿಷ, ಹಂಗ ಅನ್ನಕ್ ಹಂಗ ಅನ್ನಕ್ ನಮ್ಮ ಮೇಡಮ್ ಅವ್ರು ನಿಮ್ಗೆ 10 ಸಲ ಫೋನ್ ಹಚ್ಚಕತ್ತಾರ, ಬಾ ತಂದು ಬರ್ಲಕ್ ತಯಾರಿಲ್ಲ ನೀವು.
ಸರ್, ಯಾರು ಟೀಚರ್ ಡ್ಯೂಟಿ ಮಾಡೋದೇ ಬೇಡ. ಇಲ್ಲ ಸರ್, ಅವ್ರಿಗಿನ್ನ ಸರ್
ಬೇರೆ ಅರೇಂಜ್ಮೆಂಟ್ಸ್ ಏನೂ ಇಲ್ಲ.
ಮತ್ ನಾವು ಡ್ಯೂಟಿ ಮಾಡ್ತೀವಿ ನಮ್ಮ ಮೇಡಮ್, ರಾತ್ರಿ 1ರ ತನಕ ಮಾಡ್ತೀವಿ ಡ್ಯೂಟಿ. ನಾವು ಮಾಡಕ್ ರೆಡಿ ಇದೀವಿ ಸರ್ ಡ್ಯೂಟಿ.
ನೀವು ಒಬ್ರು ಮಾತಾಡಿದ್ರೆ ಏನಾದ್ರು ಹೇಳ್ಬೋದು.
ಸರ್, ನಾ ಒಬ್ಬನೇ ಮಾತಾಡ್ತೀನಿ, ನಾ ಒಬ್ಬನೇ ಮಾತಾಡ್ತೀನಿ ಸರ್.
ಒಬ್ರು
ನಾ ಒಬ್ಬ ಮಾತಾಡ್ತೀನಿ ರೀ ಸರ.
ಸರ್ ಒಂದ್ ನಿಮಿಷ
ನಮ್ಮ ನೀವು ಟೈಮಿಂಗ್ ಆಟ್ ಕೊಟ್ಟಿರಿ, 11:45 ಕೊಟ್ಟಿರಿ, ಹೌದಲ್ರಿ?
11:45 ಕೊಟ್ಟಾರ. ಹಾ,
11:45ಕ್ಕೆ ಎಲ್ಲಾ ಟೀಚರ್ಸ್ನ ಇಲ್ಲಿದ್ದೇವೆ.
ಓಕೆ.
12 ಗಂಟೆ ಯಾರು ಅದು ಒಂದು ಸರ್.
ಇದಕ್ಕೆ ನಾ ಕ್ಲಾರಿಫಿಕೇಶನ್, ಒಂದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ.
ಇಲ್ಲ ಇಲ್ಲ, ಕೊಡ್ಬೇಡ್ರಿ ನೀವು, ನಾ ಬರೇ ಹೇಳ್ತೀನಿ,
ಕೊಡಬೇಡ್ರಿ
ಹಾ
ಹೌದ್ರಿ? 12 ಗಂಟೆಗೆ ನಾವ್ ಇಲ್ಲಿ ಬಂದೆವು.
ಹಾ,
ಹಾ ರೀ, 12 ಗಂಟೆದಿಂದ 2:45 3 ಗಂಟೆ ತನಕ ನೀವು ನೀರಿಟ್ಟಿಲ್ಲ, ಟಿಫಿನ್ ಇಟ್ಟಿಲ್ಲ. ಇದು ಒಂದೇದ್ದು. ನಾವೇ ಇಲ್ಲಿ ಬಂದು ಮೈಕ್ನಾಗ ಏನ್ ಹೇಳಿದೇವ್ರಿ ಸರ, ನಮಗ ನೀವು ಟ್ರೈನಿಂಗ್ ತಗೊಂಡ್ ಬಿಡ್ರಿ, ಟ್ರೈನಿಂಗ್ ತಗೊಂಡ್ ಬಿಡ್ರಿ, ನಾವು ಮುಂಜಾನೆಯಿಂದ ಬಂದೇವ್ ಅಂತ ಹೇಳಿ ನಾವೇ ಅಲೌನ್ಸ್ ಒಂದು 10 ಸಲ ಮಾಡಿದೆವು. ಯಾರು ಬಂದ್ರಿ? ಯಾರೂ ಟ್ರೈನಿಂಗ್ ಕೊಡಕ್ ಬರ್ಲಿಲ್ಲ ಸರ್.
ನೀವೆಲ್ಲಿದ್ರು ಅವಾಗ? ಹಾ, ಎರಡಾಯ್ತು.
3:30 ಆಯ್ತು, 3:30ಗೆ ಟಿಫಿನ್ ತಗೊಂಡ್ಬಂದ್ರು. ಯಾರಿಗೆ ಸಾಲ್ತು, ಯಾರಿಗೆ ಸಾಲಿಲ್ಲ, ಅದನ್ನ ವಿಚಾರ ಮಾಡಲ್ಲ. ಹೋಲಿ, ಹೆಚ್ಚ ಕಡಿಮೆ ಆಗ್ತದ, ಮನ್ಯಾಗ 4 ಮಂದಿದ್ರು ಹೆಚ್ಚ ಕಡಿಮೆ ಆಗ್ತದ, ನೀರಿಲ್ಲ.
ಗ್ಲಾಸ್ ಇಲ್ಲ.
ಅಂತದ್ರಾಗ ನಾವು 4:30 ಗಂಟೆ ಆಗ್ಲಕ್ ಬಂದ ಸರ್, 4 ಗಂಟೆ ಆಗ್ಲಕ್ ಬಂದ ತೆಗಿಸಿ ನಾವು ಜೀವತಿಲ್ಲ ಅಂತ ನೀವು ಬಂದ್ರಿ. ಬಂದು ಒಂದು ರಿಕ್ವೆಸ್ಟ್ ಮಾತಿರ್ತಲ್ಲ ಸರ್, ನಾವು ಟೀಚರ್ ಅದೇವು, ನಾವು ದನ ಕಾಯವರಲ್ಲ.
ಹ್ಮ್ ಹ್ಮ್ ನನ್ನ
ಹಾ ರೀ, ನೀವು ಏನ್ ಮಾತಾಡ್ಬೇಕು?
ಮೇಡಮ್ ಅಲ್ಲಿ ಆದ ಅವಮಾನ
ಇವು ಮೂರ್ ಪಾಯಿಂಟ್ ಆಯ್ತು.
ಹೌದಲ್ರಿ?
ಅವಮಾನ ಅವಮಾನ ಆಗೈತೆ.
ನೀವು ಒಮ್ಮೆ ಬಂದು ಏ ನಾ ಅಸಿಸ್ಟೆಂಟ್ ಕಮಿಷನರ್ ಅದ್ರಿ ಅಂತ ಅಂದ್ರೆ
ನಾ ಹೇಳಿದ ಏನ ಹೇಳ್ತೀನಿ ಕೇಳ್ರಿ. ನಾ ಫಸ್ಟಿಗೆ ಒಂದೇದು 11:45 ಟೈಮ್ ಕೊಟ್ಟಿದ್ದು, ಎಲ್ಲರೂ 12 ಗಂಟೆಗೆ ಪ್ರಿಮೈಸ್ನಾಗ ಬಂದಿದ್ರಿ.
ಒಂದ್ ನಿಮಿಷ ತಡ್ರಿ ತಡ್ರಿ.
ಸ್ಕೂಲ್ ಹ್ಯಾಂಡ್ ಓವರ್ ನಮಗೆ ಕೊಡ್ಲಿಕ್ಕೆ 1 ಗಂಟೆ ಆಯ್ತು. ಎಕ್ಸಾಮ್ ನಡೆದಿದ್ದು, ಸ್ಕೂಲ್ ಹ್ಯಾಂಡ್ ಓವರ್ ಕೊಡ್ಲಿಕ್ಕೆ 1 ಗಂಟೆ ಆಯ್ತು. 1 ಗಂಟೆಯಿಂದ GOCC ಎಲ್ಲ ಎಂಪ್ಲಾಯೀಸ್ ಬಂದು ಅರೇಂಜ್ಮೆಂಟ್ಸ್ 22 ಪೋಲಿಂಗ್ ಸ್ಟೇಷನ್ ಅರೇಂಜ್ಮೆಂಟ್ಸ್ ಮಾಡಿದ್ರು.
ಸರಿ,
ನಮ್ಮ GOCCದು AR ಅವ್ರು ಇಲ್ಲೇ ಇದ್ದಾರೆ, ಅವ್ರು 1:30ಗೆ ಇಲ್ಲೇ ಬಂದ್ರು. ಅರೇಂಜ್ಮೆಂಟ್ಸ್ ಆಗ್ಲಿಕ್ಕೆ 1 ಗಂಟೆ ಆಯ್ತು. ಅದು ಇನ್ಕನ್ವೀನಿಯನ್ಸ್ ನಂಬರ್ 1, ನಿಮ್ ಪಾಯಿಂಟ್ ಕರೆಕ್ಟ್ ಆಯ್ತು. ಎರಡನೇ ಪಾಯಿಂಟ್, 2 ಗಂಟೆಗೆ ಬಂದು ಅನೌನ್ಸ್ಮೆಂಟ್ ಶುರು ಆಯ್ತು ನಮ್ದು ಎಲೆಕ್ಷನ್ ಟ್ರೈನಿಂಗಿಗೆ ಎಲ್ಲರೂ ಗ್ಯಾದರ್ ಆಗ್ರಿ. ನಮ್ಮ GOCC ಎಷ್ಟು ಜನ ಎಂಪ್ಲಾಯೀಸ್ ಇದ್ರು ಇಲ್ಲಿ? ಅರೇಂಜ್ಮೆಂಟ್ಸ್ ನೋಡಿ ಐದಾರು ಜನ ಬಂದಿದ್ರು. ಮತ್ತೆ ಆಮೇಲೆ ಬಂದವರು ಎಷ್ಟು ನಮ್ಮ ಟೋಟಲ್ ಎಂಪ್ಲಾಯೀಸ್ GOCC? 50 ಜನ ಎಂಪ್ಲಾಯೀಸ್ ನ ಒಂದು 20 ಜನ.
3 ಗಂಟೆ ತನಕ ಯಾರು ಬಂದಿಲ್ಲ ರೀ.
ನಾ ಹೇಳ್ತಿದ್ದೇನೆ, ನಾ 50 ಜನ ಬಂದ್ರ, ನಾ 50 ಜನ ಬಂದ್ರ ಅಂತ ಹೇಳೇ ಇಲ್ಲ.
ಒಂದ್ ನಿಮಿಷ
12 ಗಂಟೆಗೆ 6 ಜನ. ನಿಮ್ ಮಾತು ಕೇಳ್ತಾನ, ನಿಮ್ ಮಾತು ಕೇಳ್ತಾನ, ನಾ ಕೇಳಿದ್ದೀನಿ. ಅಲಿಗೇಷನ್ ಆದ್ಮೇಲೆ ಕ್ಲಾರಿಫಿಕೇಶನ್ ಇರಬೇಕು.
ಒಂದ್ ನಿಮಿಷ ಆಯ್ತು.
ಮೂರನೇ ಎರಡನೇ ಪಾಯಿಂಟ್, 6 ಜನ ಬಂದ್ರು, 6 ಜನ ನಿಮ್ಗೆ ಅರೇಂಜ್ಮೆಂಟ್ಸ್ ಮಾಡಿ ಅನೌನ್ಸ್ ಮಾಡಿದ್ದಾರೆ 2 ಗಂಟೆಗೆ ಟ್ರೈನಿಂಗ್.
ನಾವ್ ಹೋಗಿ ಕೂತೇವ್ ರೂಮ್ನಾಗ ಸರ್.
ಆಮೇಲೆ ತಿಂಡಿ ವ್ಯವಸ್ಥೆ ಆಯ್ತು. ತಿಂಡಿ ವ್ಯವಸ್ಥೆ ಉಪ್ಪಿಟ್ಟೇನೋ ಅರೇಂಜ್ಮೆಂಟ್ ಮಾಡಿದ್ರಂತೆ ಅವರು. 2:30 ಆಯ್ತು, ಅದು ಡಿಲೇ ಆಯ್ತು.
3:30 ಸರ್.
3:30 ಆಯ್ತು. ನಾನು ಎಲ್ಲ ಒಂದು ಟ್ರೈನಿಂಗ್ ಮೀಟಿಂಗ್ ಅಲ್ಲಿ ಇದ್ದೆ.
ಉಪ್ಪಿಟ್ಟಿಲ್ಲ, ಅದು ಎಲ್ಲರಿಗೂ ಇಲ್ಲ.
3 ಗಂಟೆಯಿಂದ 4 ಗಂಟೆಗೂ, 4 ಗಂಟೆ ನಾ ಇಲ್ಲಿ ಬಂದೆ. ಎಲ್ರು ಹೊರಡ್ತಿದ್ದಾರೆ. ಹೊರಡ್ಬೇಕಾದಾಗ ನಾ ಅಂದೆ, ಎಲ್ರು ಫಸ್ಟ್ ನಾನು ಫಸ್ಟ್ ಪಾಯಿಂಟ್ ಹೇಳಿದ್ದು, ನೀವೆಲ್ಲ ಎಲೆಕ್ಷನ್ ಟ್ರೈನಿಂಗ್ ಅಲ್ಲಿ ಇದ್ದೀರಾ, ಎಲ್ಲರೂ ಒಳಗಡೆ ಬನ್ನಿ ಅಂತಂದೆ. ಎರಡನೇ ಪಾಯಿಂಟ್, ಯಾರೋ ಒಬ್ರು ಟೀಚರ್ ಬಂದು ಏನು ನೀವು ಏನೇನು ಅಂತ ಎದು ಬಂದ್ರು.
ಏನೂ ಇಲ್ಲ ಸರ್, ನೀವೇ ಮಾತಾಡಿದಿರಿ ಸರ್.
ಇಲ್ಲಿ ಇಲ್ಲಿ ನೋಡಿ, ಹಿಂಗ್ ಬಂದಾಗ ನಾನಂದೆ, ನಾನು ಇಲ್ಲಿ RO ಇದ್ದೀನಿ, ಇಲ್ಲಿ ಮಾತಾಡ್ಲಿಕ್ಕೆ ಬಂದಿಲ್ಲ ನಾನು.
ನೀವು ತೋಳ ನೀವು ಮಾತಾಡಿದ್ರಿ ನಾವು ಇದು ಅಂತ ಹೇಳಿ. ಅಸಿಸ್ಟೆಂಟ್ ಕಮಿಷನರ್ ಹೇಳಿದ್ರಿ, ಅಸಿಸ್ಟೆಂಟ್ ಕಮಿಷನರ್ ನೀವು ತೋಳ ಎರ್ಸಕ್ಕೆ ಬಂದಿರಿ ನೀವು.
ಅಸಿಸ್ಟೆಂಟ್ ಕಮಿಷನರ್ ಕಮ್ RO ಇದ್ದೀನಿ ಅಂತಾನೆ ಹೇಳಿದೆ.
ಇಲ್ಲ, ಅದನ್ನ ಹೇಳಿಲ್ಲ ಅಲ್ಲಿ.
ನಾನು ಅಲ್ಲಿ ಎಲೆಕ್ಷನ್ ಟ್ರೈನಿಂಗ್ ಬಂದಿದ್ದೀನಿ, ಇಲ್ಲಿ ಮಾತಾಡ್ಲಿಕ್ಕೆ ಬಂದಿಲ್ಲ ಅನ್ನೋದೊಂದು.
ಒಂದ್ ನಿಮಿಷ ಸರ್, ದಯವಿಟ್ಟು. ಸರಿ ಸರಿ, ಆಯ್ತು ಸರ್,
ಇದ್ರಲ್ಲಿ ಯಾವುದೇ ನಾನು ತಪ್ಪು ಮಾತಾಡಿದೀನಿ ಇರ್ಲಿಲ್ಲ ಅಲ್ಲಿ. ನೀವು ತಪ್ಪಾಗಿ ಭಾವಿಸಿದ್ದೀರಿ ಅಂತ ನಾ ಅನ್ಕೊಲಿತೀನಿ.
ಇರ್ಲಿ, ಒಂದ್ ನಿಮಿಷ
ಈಗ ತಪ್ಪಾಗಿ ಭಾವಿಸಿದ ಇಲ್ಲ ಇಲ್ಲ ಇಲ್ಲ, ತಪ್ಪಾಗಿ
ಒಂದ್ ನಿಮಿಷ ಸುಮ್ಮನೆ, ದಯವಿಟ್ಟು ಸರ್.
ಸಮಜಾಯಿಸಿ ಅಲಿಗೇಷನ್ ಮಾಡಿ ನಾ ಅಲಿಗೇಷನ್ ತೊಳಿಕ್ ಬಂದಿಲ್ರಿ ಇಲ್ಲಿ.
ಸರ್ ಇಲ್ಲ ಇಲ್ಲ, ಬೇಡ, ಒಂದ್ ನಿಮಿಷ.
ಅದಕ್ಕೆ ಸಮಜಾಯಿಸಿ ಕೊಡ್ಬೇಕಾಗುತ್ತೆ.
ತಪ್ಪು ಮಾಡ್ರಿ ನೀವು ಸರ್.
ಸರ್ ಸರ್
ಹೊಡಿಲಕ್ ಬಂದಿರಿ ನೀವು ನಮಗ್ ಕೈ ತೋಳಿ ಏರ್ಸಿ,
ತಪ್ಪ
ಏ
ತೋಳಿ ಏರ್ಸಿ ಬಂದಿರಿ ಎಲ್ಲಾ ಶಿಕ್ಷಕರ ಮುಂದೆ ತೋಳಿ ಏರ್ಸಿ ಬಂದಿರಿ ನೀವು.
ಬಂದಿರಿ ಸರ್ ನೀವು.
ತಡಿ
ಅಲಿಗೇಷನ್ಸ್ ನೋಡ್ರಿ ಹೆಂಗ್ನು ಮಾಡ್ಬೋದು.
ಏನ್ರಿ ಸರ್ ಅಂದ್ರೆ ನೀವು ತಪ್ಪು ಮಾಡಿ ನಾವೇ ತಪ್ಪು ಮಾಡಿವಿ.
ಅಲಿಗೇಷನ್ ಕಂಪ್ಲೇಂಟ್ಸ್ ಬ್ಲೇಮ್ ಹೆಂಗ್ನು ಬರ್ಬೋದು. ಇಲ್ಲಿ ನಾವು ಬಂದಿರೋದು ಎಲೆಕ್ಷನ್ ವರ್ಕಿಗೆ.
ಇರ್ಲಿ, ಆಯ್ತು ಈಗ ಇದು
ನೀವ್ ಯಾಕೆ 2 ತಾಸು ಲೇಟ್ ಮಾಡಿದ್ರಿ?
ನಾನು ಎಲೆಕ್ಷನ್
ಹಟ್ಟಿದವ್ರು ಇಲ್ಲಿ ನಮಗ್ ಬಂದ್ ಕೇಳಕ ಯಾಕೆ ಲೇಟ್ ಮಾಡಿದ್ರಿ?
ಆಯ್ತಾಯ್ತು.
ಬಂದಿದಾರೆ, ನಾ ಎಂಪ್ಲಾಯೀಸ್ ಯಾರಿದ್ದಾರೆ, GOCC employees
ಒಂದ್ ನಿಮಿಷ,
ಏನಿಲ್ಲ ಸರ್,
ಯಾರಿದ್ದಾರೆ ಬರ್ಬೇಕು, RO ಬರ್ಬೇಕಂತ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ತಡಿ ಸರ್.
AR ಅವ್ರು ಇದಾರೆ, ಟ್ರೈನಿಂಗ್ ತೊಗೊಳಕ್ ಬರ್ಬೇಕು.
ಸರ್ ಇದು ಒಂದ್ ನಿಮಿಷ,
ನೀವು ಬರಲ್ಲ ಅಂದಿರಿ, ನೀವು ಬರಲ್ಲ ಅಂದಿರಿ. ಎಲೆಕ್ಷನ್ ವ್ಯವಸ್ಥೆ ಮಾಡ್ಕೊಂಡಿ ಅಂದಾರ ಸರ್ ಅವರು.
ನಿಲ್ರಿ, ಒಂದ್ ನಿಮಿಷ ನಿಲ್ರಿ ನಿಲ್ರಿ, ನಾ ಒಂದ್ ನಿಮಿಷ ತಡಿ
ಎಲ್ಲಿ ಯಾರಿಗೆ ನಿಮಗೆ ಹೇಳಿದ್ದೇನ?
ನೀವ್ ಯಾರಿಗೆ ಹೇಳಿದ್ರಿ ಗೊತ್ತಾಗ್ತದ್ರಿ?
ಸರ್. ಸರ್ ಬಿಡ್ರಿ ಸರ್, ಸರ್ ಸರ್
ಇಲ್ಲೇ ಇದೀವಿ ನಾವೆಲ್ಲರ ಮುಂದೆ.
ಎಸ್, ನೀವು ಹೇಳ್ರಲ್ಲ.
ಬಿಡ್ರಿ ಬಿಡ್ರಿ, ಒಂದ್ ನಿಮಿಷ ತಡಿ ಸರ್. ದಯವಿಟ್ಟು ಹೇಳ್ತೀನಿ, ಇದು ನೋಡ್ರಿ, ದಯವಿಟ್ಟು ಎಲ್ಲರೂ ನೋಡಿ, ನಮ್ಗೆ ಈಗ ನಾವು ಒಬ್ಬರ ನಾವು ತಿಳ್ಕೊಂಡು ಒಂದ್ ಸರಿ ಹೆಜ್ಜೆ ಇಡೋಣ.
ಸ್ವಲ್ಪ ಸರ್ ಹಿಂದಕ್ಕೆ ಸರ್.
ನಾವು ಅಂತ ಇಲಾಖೆಯಿಂದ ಬಂದವರು, ದಯವಿಟ್ಟು ನಿಮ್ಗೆ ಹೇಳ್ತೇನೆ, ವಿನಂತಿ ಮಾಡ್ತೇನೆ, ಅವ್ರ ಕಡೆಯಿಂದರಾಗ್ಲಿ, ನಿಮ್ ಕಡೆಯಿಂದರಾಗ್ಲಿ, ನನ್ನ ಕಡೆಯಿಂದರಾಗ್ಲಿ, ಯಾರ ಕಡೆಯಿಂದರಾಗ್ಲಿ, ಎಲ್ಲದಕ್ಕೂ ನಾನೇ ವಿಷಾದ ವ್ಯಕ್ತಪಡಿಸ್ತೀನಿ. ನಮ್ಮ ಇಲಾಖೆ ಗೌರವ ಇದೆ. ದಯವಿಟ್ಟು ನಾಳೆ ದಯವಿಟ್ಟು
ಟೈಮಿಂಗ್ ಡಿಲೇಗೆ
ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳ್ಯಾರ. ನಾವೇ ತಪ್ಪು ಮಾಡೀವಿ. ನಮ್ಮ ಸಾಹೇಬ್ರು
ಇನ್ಕನ್ವೀನಿಯನ್ಸ್ ಆಗಿದ್ದಕ್ಕೆ ಎಲ್ಲದಕ್ಕೂ
ಸರ್, ಸರಿ ಸರಿ.
ಎಲ್ಲದಕ್ಕೂ ಹೇಳಿದ್ದೀನಿ.
ನಾವ್ ನೋಡಿ ಸರ್, ಸಾಹೇಬ್ರು ಹೇಳ್ಯಾರ ಅಂತಂದು ಹೊಳ್ಳಿ ಒಳಗೆ ಹೋಗ್ತೀವಿ. ನೀವ್ ಹೇಳಿದಕ್ಕಲ್ಲ. ನೀವು ಹೋಗ್ಬಿಡ್ರಿ ಸರ್, ನೀವು ಹೋಗ್ಬಿಡ್ರಿ, ನೀವು ಹೋಗ್ಬಿಡ್ರಿ.
ಈಗ ಊಟದ ಹೆಂಗ್ರಿ?
ನಾಳೆ ಊಟದ, ನಾಳೆ ಊಟದ ನಾಳೆ ಊಟದ ವ್ಯವಸ್ಥೆ ನಾಳೆಗೆ ಎಲ್ಲಿ ಮಾಡ್ತಾರೆ ಸರ್?
ಊಟದ ಹೆಂಗ್ರಿ ಈಗ?
ಊಟದ ವ್ಯವಸ್ಥೆ, ಚಾ ವ್ಯವಸ್ಥೆ ಮಾಡಿಲ್ರಿ. ಎಲ್ಲಿ ಬ್ಯಾಂಕ್ ರೀ? ಬ್ಯಾಂಕ್ ತಗೊಂಡು ಏನ್ ಮಾಡ್ತೀರಿ?
ಇಷ್ಟೆಲ್ಲ ಸಂಧಾನ ಆದ ಮೇಲೆ ಕೊನೆಗೆ ಅಧಿಕಾರಿಗಳಿಗೆ ಮಾತಿಗೆ ಓಗೊಟ್ಟು ಎಲ್ಲ ಶಿಕ್ಷಕರು ಕೆಲಸದ ನಿಮಿತ್ತ ಅಂದರೆ ತರಬೇತಿ ಕಡೆ ಮುಂದುವರೆದರು. ಅದೇ ನಿಟ್ಟಿನಲ್ಲಿ ಎಲ್ಲ ಸಂಧಾನದ ಮಾತುಗಳಿಗೆ ಬೆಲೆ ಕೊಟ್ಟ ಈ ಶಿಕ್ಷಕರ ಅಧೋಗತಿಗೆ ಕಾರಣರ್ಯಾರು? ಇಂಥ ಹತ್ತು ಹಲವಾರು ಪ್ರಶ್ನೆಗಳೊಂದಿಗೆ ಇಲ್ಲಿಯ ಶಿಕ್ಷಕರು ತಣ್ಣನೆ ನೀರು ಕುಡಿದು ತಮ್ಮ ತರಬೇತಿಯಲ್ಲಿ ಪಾಲ್ಗೊಳ್ತಾ ಇರೋದು ನೋಡಿದ್ರೆ ಇವರ ಗೋಳು ಕೇಳುವವರಾರು ಅನ್ನುವ ಪ್ರಶ್ನೆ ಉದ್ಭವಿಸದಂತೂ ನಿಜ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.